ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Bharath Reddy ವರ್ಸಸ್ Janardhan Reddy ಕೇಸ್ನಲ್ಲಿ ಸ್ಫೋಟಕ ವಿಡಿಯೋ ಬ್ಲಾಸ್ಟ್ ಆಗಿದೆ. ಹಾಗೆ ಈ ಕೇಸ್ನಲ್ಲಿ ಪೋಸ್ಟ್ ಮಾರ್ಟಮ್ ಮತ್ತು ಇನ್ನಿತರ ಬುಲೆಟ್ ಸಾಕ್ಷಿಗಳಿಗೆ ಸಂಬಂಧಪಟ್ಟಂತೆ ಮೆಗಾ ಟ್ವಿಸ್ಟ್ ಒಂದು ಸಿಗ್ತಾ ಇದೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಮತ್ತೊಂದು ಬುಲೆಟ್ ಪತ್ತೆಯಾಗಿರೋದು ಒಂಬತ್ತು ಎಂ ಎಮ್ದು. Janardhan Reddy ಮನೆ ಎದುರು ಒಂದ್ ಕಡೆ ಬಾಂಬ್ ಸ್ಕ್ವಾಡ್ ಆಗಮಿಸಿದೆ. ಕೇಂದ್ರ ಸರ್ಕಾರದಿಂದಾನೇ ನಾವು ಭದ್ರತೆನೂ ತಗೊಳ್ತೀವಿ ಮತ್ತು ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡುತ್ತೆ, ಈ ಕೇಸಲ್ಲಿರುವಂತಹ ಎಲ್ಲಾ ಸ್ಫೋಟಕ ವಿಚಾರಗಳನ್ನು ಇಡ್ತೀವಿ ಅಂತ ಒಂದ್ ಕಡೆ BJP ಮುಂದಾಗಿದ್ರೆ, ಈ ಹೊತ್ತಲ್ಲಿ Janardhan Reddy ಮನೆ ಎದುರು ಇನ್ನೊಂದು ಬುಲೆಟ್ ಸಿಕ್ಕಿದೆ ನೈನ್ ಎಂ ಎಮ್ದು. ಅದು ಯಾರು ಬಂದು ಕಿಂದು ಬಂದಿದ್ದು ಅನ್ನೋದು ಈಗ ತೀವ್ರ ಕುತೂಹಲಕ್ಕೆ ಕಾರಣ ಆಗಿದೆ ವಿಚಾರಣೆಯ ಹಂತದಲ್ಲಿ ಒಂದ್ ಕಡೆ. ಇನ್ನೊಂದ್ ಕಡೆ ಪೋಸ್ಟ್ ಮಾರ್ಟಮ್ನಲ್ಲಿಯೇ ಗಿಮಿಕ್, ಪೋಸ್ಟ್ ಮಾರ್ಟಮ್ನಲ್ಲಿಯೇ ಒತ್ತಡ ಹೇರಿ ಕಂಪ್ಲೀಟ್ ಕೇಸ್ ತಲೆ ಕೆಳಗೆ ಮಾಡೋಕೆ ಹೊರಟಿದ್ರು ಅನ್ನುವಂತಹ ಒಂದು ಬಾಂಬ್ ಅನ್ನ ಸಿಡಿಸಲಾಗಿದೆ. ಏನದು? ಫೈರಿಂಗ್ ಪ್ರಕರಣ ಮುಚ್ಚಾಕೋದಿಕ್ಕೆ ಸಂಪೂರ್ಣ ಪ್ರಯತ್ನ ಆಗಿತ್ತು ನಾರಾ Bharath Reddy ಕಡೆಯಿಂದ ಅಂತ ಕೇಳಿ ಬರ್ತಿರೋದು ಈಗ ವಿಷಯ. ತಪ್ಪು ಮುಚ್ಚಾಕೋದಿಕ್ಕೆ, ತಮಗೂ ಅದಕ್ಕೂ ಲಿಂಕೇ ಇಲ್ಲ ಅಂತ ಮುಚ್ಚಾಕೋದಿಕ್ಕೆ ನಾರಾ ತಂದೆ ಸೂರ್ಯನಾರಾಯಣ ರೆಡ್ಡಿ ಕಡೆಯಿಂದಲೂ ಯತ್ನ ಆಗಿತ್ತು. ನಾರಾ Bharath Reddy ವಿರುದ್ಧ Janardhan Reddy ಇಡ್ತಾ ಇರುವಂತಹ ಸ್ಫೋಟಕ ವಿಚಾರ ಇದು. ನಮ್ಮ ಮನೆ ಮುಂಭಾಗದಲ್ಲಿ ಬುಲೆಟ್ ಪತ್ತೆಯಾಗಿದೆ, Bharath Reddy ಐದಾರು ಗನ್ ಮ್ಯಾನ್ಗಳಿಂದ ಫೈರಿಂಗ್ ಆಗಿದೆ. ಒಂದು ರಾಜಶೇಖರ್ ದೇಹಕ್ಕೆ ಹೋಗಿರೋದಾಯ್ತಲ್ಲ, ಅದು ಬಿಟ್ಟು ಬೇರೆ ಬುಲೆಟ್ಗಳು ಪತ್ತೆಯಾಗಿವೆ, ಅದನ್ನು ಕೊಡ್ತೀವಿ, ಸರಿಯಾದ ಇನ್ವೆಸ್ಟಿಗೇಷನ್ ಇವ್ರು ಮಾಡ್ತಾನೆ ಇಲ್ಲ ಅಂತ ಸರ್ಕಾರದ ವಿರುದ್ಧ ಮುಗಿಬಿದ್ದಿರೋದು. ಈಗ ಮೂರ್ನಾಲ್ಕು ಜನ ಗನ್ಮ್ಯಾನ್ಗಳಿಂದ ಫೈರಿಂಗ್ ಆಗಿರೋದು, ವಶಕ್ಕೂ ಪಡೆದಿದ್ದಾರೆ, ಪೊಲೀಸರು ಬಂಧಿಸಿದ್ದಾರೆ. ಅವರ ಗನ್ ಜೊತೆ ಮ್ಯಾಚ್ ಮಾಡಿ ನೋಡಿ ಬೇರೆ ಬೇರೆ ಬುಲೆಟ್ಗಳು ಸಿಕ್ಕಿವೆ ಅಂತ ಹೇಳ್ತಿದ್ದಾರೆ. ನಮ್ಮನೆ ಸುತ್ತ ಮೂವತ್ತಕ್ಕೂ ಅಧಿಕ ಬುಲೆಟ್ಗಳು ಸಿಗಬಹುದು ಅಂತ ಅವ್ರು ಆರೋಪಿಸ್ತಿರೋದು. ಎಲ್ಲಕ್ಕಿಂತ ಪ್ರಮುಖವಾಗಿ ಶ್ರೀರಾಮುಲು ಅವರು ಹೇಳ್ತಿರೋದು ಏನಪ್ಪಾ ಅಂತ ಕೇಳಿದ್ರೆ, ಯಾವ ತರ ಮೂರ್ ಸಲ ಪೋಸ್ಟ್ ಮಾರ್ಟಮ್ ಆಯ್ತು ಅಂತ. ಒಂದ್ಸಲ ಅಲ್ಲ, ರಾಜಶೇಖರ್ ದೇಹದ್ದು ಮೂರು ಸಲ ಪೋಸ್ಟ್ ಮಾರ್ಟಮ್ ಆಗಿದೆ ಅಂತ ಹೇಳ್ತಿದ್ದಾರೆ ಅವರು. ಬುಲೆಟ್ ತೆಗಿಯದೇ ಒಂದ್ಸರಿ ಪೋಸ್ಟ್ ಮಾರ್ಟಮ್ ಮಾಡಿ ಮುಗಿಸಿದ್ರಂತೆ ಒತ್ತಡದಿಂದ. ಆಮೇಲೆ ಅದ್ಯಾಕೋ ಸರಿ ಬರಲ್ಲ, ಇದೇನೋ ದಾರಿ ತಪ್ಪು ಮತ್ತೇನೋ ಡೇಂಜರ್ ಆಗಬಹುದು ಅನ್ನೋ ಥರದಲ್ಲೋ ಮತ್ತೊಂದೋ, ಆಮೇಲೆ ಇನ್ನೆರಡು ಸಲ ಪೋಸ್ಟ್ ಮಾರ್ಟಮ್ ಆಗಿದೆ ಅಂತ. ಪೋಸ್ಟ್ ಮಾರ್ಟಮ್ ಬಗ್ಗೆ ಎಲ್ಲಾ ದಾಖಲೆಗಳಿವೆ, ಅಷ್ಟು ದಾಖಲೆಗಳಿವೆ, ಇದು ಯಾವುದನ್ನು ಸುಖ ಸುಮ್ಮನೆ ಹೇಳ್ತಿರೋದಲ್ಲ, ಎಲ್ಲ ದಾಖಲೆ ಇಡ್ತೀವಿ ಪೋಸ್ಟ್ ಮಾರ್ಟಮ್ದು ಅಂತ ರಾಮುಲು ರೆಡ್ಡಿ ಈಗ ಮೆಗಾ ಟ್ವಿಸ್ಟ್ ಕೊಡ್ತಿರೋದು. ಪೋಸ್ಟ್ ಮಾರ್ಟಮ್ ಅಲ್ಲಿ ಬುಲೆಟೇ ಇಲ್ಲದೆ ದೇಹ ಆ ಅಂತ್ಯಕ್ರಿಯೆ ಮುಗಿಸ್ಬಿಟ್ರೆ ಇನ್ನೇನು ಸಾಕ್ಷಿನೇ ಸಿಗಲ್ವಲ್ಲ, ಯಾರು ಹೊಡೆದ್ರು ಅನ್ನೋದೇ ಗೊತ್ತಾಗಲ್ಲ ಅಂತ ಕೇಸ್ ಮುಚ್ಚಾಕೋಕೆ ಸಂಪೂರ್ಣ ಸಿದ್ಧತೆಯಾಗಿತ್ತು. ಆದ್ರೆ ಅದೃಷ್ಟವಶಾತ್ ಅದು ಆಗಕ್ ಬಿಡ್ಲಿಲ್ಲ, ಈ ರೀತಿ ಅಕ್ರಮ ಮಾಡೋಕಲ್ಲ ಆಗ್ಲಿಲ್ಲ. ಅಧಿಕಾರಿಗಳ ಮೇಲೆ ನಾರಾ Bharath Reddy ಒತ್ತಡ ಹಾಕಿ ಎಲ್ಲ ಬಗೆಯ ಪ್ರಯತ್ನ ಮಾಡಿರೋದಕ್ಕೆ ದಾಖಲೆ ಇದೆ ಅಂತ ಹೇಳ್ತಿರೋದು. ಈಗ ತಕ್ಷಣ Satish Reddy, Bharath Reddy ಅರೆಸ್ಟ್ ಆಗಲೇಬೇಕು, ಸೂರ್ಯನಾರಾಯಣ್ ರೆಡ್ಡಿ ತನಕ ಹೋಗಿದೆ ಇದು ಅಂತ BJP Janardhan Reddy ರಾಮುಲು ಈಗ ಮೆಗಾ ಟ್ವಿಸ್ಟ್ ಅನ್ನ ಕೊಡ್ತಿರೋದು ಈ ಕೇಸ್ನಲ್ಲಿ. ನೋಡಿ, ಕುಮಾರಸ್ವಾಮಿ ಅವರು, ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಕೂಡ ಸುದ್ದಿಗೋಷ್ಠಿ ನಡೆಸಿ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. ಹಲವಾರು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. Satish Reddy ಅರೆಸ್ಟ್ ಮಾಡಿಲ್ಲ ಯಾಕೆ? ಗುಂಡು ಎಲ್ಲಿಂದ ಬಂತು, ಯಾರ ದೇಹಕ್ಕೆ ಬಿತ್ತು? ರಾಜಾತಿಥ್ಯ ಕೊಟ್ಟು ಈಗ ಆ ಸತೀಶ್ ರೆಡ್ಡಿಗೆ ಚಿಕಿತ್ಸೆ ಕೊಡಿಸ್ತಿದ್ದಾರೆ. ಸಮಗ್ರ ತನಿಖೆ ಇನ್ನೆಲ್ಲಿಂದ ಬಂತು, ಎಲ್ಲಿಂದ ಗುಂಡು ಬಿತ್ತು, ಅವ್ರಿಗೆ ಸರಿಯಾದ ಕ್ರಮ ಕೈಗೊಳ್ಳದೆ ಅವ್ರಿಗೆ ರಾಜಾತಿಥ್ಯ ಕೊಡ್ತಿದ್ದೀರಾ ಅಂದ ಮೇಲೆ ಅಂತ ಕೆಲವೊಂದು ವಿಚಾರಗಳನ್ನ ಇಡ್ತಾ ಹೋಗ್ತಾರೆ ಅವರು. ಚೇರ್ ಹಾಕೊಂಡು ಕೂತ್ಕೊಂಡು Janardhan Reddy ಮನೆ ಮುಂದೆ ಚೇರ್ ಹಾಕೊಂಡು ಕೂತಿದ್ದಾರೆ, ಬ್ಯಾನರ್ ಕಟ್ ಚೇರ್ ಹಾಕಿ ಕೂತಿದ್ದಾರೆ. ಅಷ್ಟರ ಮಟ್ಟಿಗೆ ಅಲ್ಲಿ ಪ್ರೀ ಪ್ಲಾನ್ಡ್ ಆಗಿನೇ ನುಗ್ಗಿದ್ದು ಜನ ಅಂತ ಕೆಲವು ಅಂಶಗಳನ್ನ ಹೇಳ್ತಾ ಹೋಗ್ತಾರೆ. ಸರಿ, Bellary ಗೆ ರೆಡ್ಡಿ ಹೋದ ಮೇಲೆ ಇದೆಲ್ಲ ಶುರುವಾಯ್ತು ಅಂತ ಹೇಳ್ತಿದ್ದಾರಲ್ಲ Dkshivakumar ಮತ್ತು ಜಿ ಪರಮೇಶ್ವರ್ ಸೇರಿದಂತೆ Janardhan Reddy ಕಾರಣದಿಂದಾಗೆ ಇದು ಶುರುವಾಗಿದ್ದು ಅಂತ. ಸರಿ, ಈಗ ಒಂದೂವರೆ ವರ್ಷ ಆಯ್ತು, ಸುಪ್ರೀಂ ಕೋರ್ಟ್ ಅನುಮತಿ ಕೊಟ್ಟು ಒಂದೂವರೆ ವರ್ಷ ಆಯ್ತು Janardhan ರೆಡ್ಡಿಗೆ. ಆದೇಶದ ಬಳಿಕ Bellary ಗೆ ಹೋದ ಮೇಲೆ ಎಷ್ಟು ಗಲಭೆ, ಎಫ್ I ಆರ್ಗಳಾಗಿದೆ ಅನ್ನೋದನ್ನ ಜನರ ಮುಂದಿಡಿ. ಈ ಕೇಸನ್ನ ಕಾಕತಾಳೀಯವೋ ಏನೋ, ರೆಡ್ಡಿ ಹೋದ್ಮೇಲೆ ಹಿಂಗಾಯ್ತು ಅಂತೆಲ್ಲ ಹೇಳ್ತಿದ್ದೀರಲ್ಲ, ಎಷ್ಟು ಎಫ್ I R ಆಗಿದೆ? ಈಗ ಒಂದೂವರೆ ವರ್ಷ ಆದ್ಮೇಲೆ ಯಾಕೆ ಆಗ್ಬೇಕಿತ್ತು? ಹೋದ ತಕ್ಷಣ ಆಗ್ಬಹುದಿತ್ತಲ್ಲ, ಇಲ್ಲ ಒಂದು ವರ್ಷಕ್ಕಾದ್ರೂ ಆಗ್ಬಹುದಿತ್ತಲ್ಲ. ಈ ಕೇಸನ್ನ ನೀವು ಆ ರೀತಿ ದಾರಿ ತಪ್ಸಕ್ ಆಗಲ್ಲ ಅಂತ ಕುಮಾರಸ್ವಾಮಿ ಅವ್ರು ಮುಗಿಬಿದ್ದಿದ್ದಾರೆ. ಅಷ್ಟೇ ಅಲ್ಲ, ಎಸ್ ಪಿ ಸಸ್ಪೆಂಡು, ಸರಿ, ಎಸ್ ಪಿದು ಕರ್ತವ್ಯ ಲೋಪ, ಅಲ್ಲಿರುವಂತಹ ಬೇರೆ ಅಧಿಕಾರಿಗಳು ಏನ್ ಮಾಡ್ತಿದ್ರು ಅನ್ನುವಂಥ ಪ್ರಶ್ನೆ ಇಡ್ತಾ ಹೋಗ್ತಾರೆ ಇವರು. ಅಂದ್ರೆ ಡಿ ವೈ ಎಸ್ ಪಿ ಇರ್ತಾರೆ, ಅವ್ರಿಗೆ Bellary ಪಾಲಿಟಿಕ್ಸು ಅಲ್ಲಿನ ಪರಿಸ್ಥಿತಿ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. I G P, ಬೇರೆ ಬೇರೆ ಪೊಲೀಸ್ ಅಧಿಕಾರಿಗಳು ಎಲ್ಲರಿಗೂ ತುಂಬಾ ಚೆನ್ನಾಗಿ ಗೊತ್ತು. ಯಾರೂ ಯಾಕೆ ಕ್ರಮ ಕೈಗೊಂಡಿಲ್ಲ? ಕೊನೆ ಪಕ್ಷ ಜನ ಅಷ್ಟು ಜನ ನುಗ್ತಾರೆ Janardhan Reddy ಮನೆ ಮುಂದೆ, ಲಾಠಿ ಚಾರ್ಜ್ ಮಾಡ್ಬೇಕಿತ್ತಲ್ಲ, ಲಾಠಿ ಚಾರ್ಜ್ ಕೂಡ ಯಾಕಾಗಿಲ್ಲ ಅಲ್ಲಿ ಅನ್ನುವಂಥ ಪ್ರಶ್ನೆಯನ್ನ ಕೇಳ್ತಾ ಹೋಗ್ತಾರೆ ಅವರು.
ನಾನು ನನ್ನ ಒಂದು ವ್ಯಾಪ್ತಿಯಲ್ಲಿ ಏನೇನು ಮಾಹಿತಿಗಳನ್ನು ಸಂಗ್ರಹ ಮಾಡಬೇಕು, ಆ ಮಾಹಿತಿಗಳನ್ನು ನಾನು ಸ್ಪಷ್ಟವಾಗಿ ಪಡೆದ ನಂತರವೇ ನಿಮ್ಮ ಮುಂದೆ ಬಂದಿದ್ದೇನೆ. ಇವತ್ತು ಯಾವ ಒಂದನೇ ತಾರೀಕಿನಂದು ಮಧ್ಯಾಹ್ನ ಎರಡೂವರೆ ಮೂರು ಗಂಟೆಗೆ ಇರಬೇಕು ಅಂತ ಕಾಣಿಸ್ತದೆ. ಅವತ್ತಿನ ದಿನ ಏನು Janardhan Reddy ಅವರ ಮನೆಯ ಎರಡು ಕಾಂಪೌಂಡ್ಗಳಿದೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ನಾನೇನಲ್ಲಿ ಸ್ಥಳ ಪರಿಶೀಲನೆ ಮಾಡಲಿಕ್ಕೆ ಹೋಗಿಲ್ಲ. ಅವರ ವಾಸಸ್ಥಳದ ಪರಿಮಿತಿ ಒಳಗೆ ಒಂದು ಬ್ಯಾನರ್ನ ಕಟ್ಟಿದ್ರು ಅಂತ ಹೇಳಿ, ಆ ಬ್ಯಾನರ್ ಕಟ್ಟಲಿಕ್ಕೆ ಮುನ್ಸಿಪಾಲ್ಟಿಯ ಪರ್ಮಿಷನ್ ತಗೊಂಡಿದ್ರೋ ತಗೊಳ್ಳಿಲ್ವೋ ಅದು ನಾನು ದೊಡ್ಡ ಮಹತ್ವ ಕೊಡ್ಲಿಕ್ಕೆ ಹೋಗಲ್ಲ ಈಗ.
Janardhan Reddy ಪ್ರಥಮವಾಗಿ ಅವರ ಮನೆ ಹತ್ರ ಹಾಕಿದಂಥ ಬ್ಯಾನರ್ನ ತೆಗೀತಕ್ಕಂಥದ್ದಕ್ಕೆ ಪೊಲೀಸ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಪೊಲೀಸ್ನವ್ರು ಬಂದು ಪ್ರಾತ್ ಪ್ರಥಮ ಹಂತದಲ್ಲಿ ಆ ಬ್ಯಾನರ್ನ ತೆಗೆಸಿ ಬುದ್ಧಿ ಹೇಳಿ ಕಳಿಸ್ತಾರೆ ಆ ಬ್ಯಾನರ್ ಕಟ್ತಂಥವ್ರಿಗೆ. ನಂತರ Janardhan Reddy ಅವರು ಗಂಗಾವತಿಗೆ ಪ್ರಯಾಣ ಬೆಳೆಸ್ಕೋತಾರೆ. ಗಂಗಾವತಿಗೆ ಅವರು ಆ ಕಡೆ ಹೋದ ಮೇಲೆ ಅಲ್ಲಿಯ ಶಾಸಕರ ಒಬ್ಬ ಬೆಂಬಲಿಗ Satish Reddy ಅಂತ ಹೇಳಿ ಮಾಧ್ಯಮದಲ್ಲಿ ಗಮನಿಸಿದ್ದೀನಿ. ಅವನು ಅವನ ಜೊತೆಯಲ್ಲಿ ಒಂದು ಹತ್ತೆರಡು ಜನ ಅವನ ಬೆಂಬಲಿಗರು Janardhan Reddy ಮನೆ ಮುಂದೆನೆ ಚೇರ್ ಹಾಕೊಂಡು ಮತ್ತೆ ಇನ್ನೊಂದು ಬ್ಯಾನರ್ ಕಟ್ಟಿಸ್ತೀನಿ, ಯಾರು ಬರ್ತಾರೆ ನೋಡ್ತೀನಿ ಅಂತ ಹೇಳಿ ಹತ್ತೆರಡು ಜನ ಕರ್ಕೊಂಡೋಗಿ ಕೂತ್ಕೊತಾನೆ ಮನೆ ಮನೆ ಸು ಪರಿಮಿತಿ ಒಳಗೆ. ನಾನು ಸರ್ಕಾರಕ್ಕೆ ಕೇಳ್ತೀನಿ, ಆ ವ್ಯಕ್ತಿಯ Janardhan Reddy ಮನೆ ಹತ್ರ ಮನೆ ಕಾಂಪೌಂಡ್ ಹತ್ರವೇ ಹೋಗಿ ಗೇಟ್ ಹತ್ರ ಹಾಕೊಂಡು ಕೂತಾಗ ಅದು ಟ್ರೆಸ್ ಪಾಸ್ ಅಲ್ವೋ? ಇನ್ನೊಬ್ಬರು ಮನೆ ಮುಂದೆ ಅವರಿಗೆ ಡಿಸ್ಟರ್ಬ್ ಮಾಡಿ ದಬ್ಬಾಳಿಕೆ ನಡೆಸಿ ಅವ್ರ ಮನೆ ಮುಂದೆ ಹೋಗಿ ಚೇರ್ ಹಾಕೊಂಡು ಕೂತ್ಕೊಳ್ತಕ್ಕಂಥದ್ದೇನಿದೆ? ಪೊಲೀಸ್ ಇಲಾಖೆ ಏನು ಸತ್ತೋಗಿದೆಯಾ ಈ ರಾಜ್ಯದಲ್ಲಿ? ಈ ಸರ್ಕಾರ ಸತ್ತೋಗಿದೆಯಾ? ಹೋಮ್ ಮಿನಿಸ್ಟ್ರಿ ಕೇಳಲಿಕ್ಕೆ ಬಯಸ್ತೀನಿ, ನಿಮ್ಮ ಅಂದಚಂದದ ಮಾತು ಬಿಡಿ, ಅದರಿಂದ ಇಲಾಖೆ ನಡೆಸ್ಲಿಕ್ಕಾಗಲ್ಲ. ನಿಮ್ಮ ಹೇಳಿಕೆಗಳನ್ನು ಗಮನಿಸಿದ್ದೀನಿ ನಾನು. ಇಲ್ಲಿ ಹತ್ತೆರಡು ಜನ ಇದ್ದಾಗ ಪೊಲೀಸ್ ಇಲಾಖೆ ಸತ್ತೋಗಿತ್ತ ಅಲ್ಲಿಂದ ಅವ್ರನ್ನ ಖಾಲಿ ಮಾಡಿಸ್ಲಿಕ್ಕೆ? ಈ ವಿಷಯ ಗೊತ್ತಾಗಿ Janardhan Reddy ಗಂಗಾವತಿಯಿಂದ ಶ್ರೀರಾಮುಲುಗೆ ಫೋನ್ ಮಾಡ್ತಾರೆ. ತನ್ನ ಮನೆ ಮುಂದೆ ಬಂದು ಗಲಭೆ ನಡೀತ ನಡೀತಕ್ಕಂಥದ್ದಕ್ಕೆ ಹೊರಟಿದ್ದಾರೆ, ಸ್ವಲ್ಪ ತಾವು ನಮ್ಮ ಮನೆ ಹತ್ರ ಹೋಗಿ ಸ್ವಲ್ಪ ನೀವು ಏನಾಗಿದೆ ಗಮನಿಸಬೇಕು ಅಂತೇಳಿ ರಿಕ್ವೆಸ್ಟ್ ಮಾಡ್ತಾರೆ. ಅದರ ಹಿನ್ನೆಲೆಯಲ್ಲಿ ಶ್ರೀರಾಮುಲು ಬಹುಶಃ ಅವ್ರ ಕಾರ್ಯಕರ್ತರಿಗೆ ಫೋನ್ಗಳು ಮಾಡಿ ಅವ್ರ ಗಮನ ಸೆಳೆದಾಗ ಅವ್ರ ಕಾರ್ಯಕರ್ತರು ಅಸೆಂಬಲ್ ಆಗಕ್ಕೆ ಶುರುವಾಗ್ತಾರೆ. ಇದು ಪ್ರಾರಂಭ ಆದಂಥದ್ದು. ಈ ಪ್ರಾರಂಭಿಕ ಹಂತದಲ್ಲೇ ಇದನ್ನು ಮೊಟಕುಗೊಳಿಸಿದ್ರೆ ಲಾಠಿ ಚಾರ್ಜ್ ಮಾಡಿ ಇಷ್ಟೆಲ್ಲ ಅನಾಹುತ ಆಗಿ ಕಾಂಗ್ರೆಸ್ನ ಕಾರ್ಯಕರ್ತ ಬಲಿಯಾಗ್ತಕ್ಕಂಥ ಅವಶ್ಯಕತೆ ಇತ್ತ?
ಇವಾಗ ಏನು ಪೋಸ್ಟ್ ಮಾರ್ಟಮ್ ಆಗುತ್ತೇನೋ, ಪೋಸ್ಟ್ ಮಾರ್ಟಮ್ ಒಂದೇ ಸಾರಿ ಮಾಡಲಿಲ್ಲ. ಪೋಸ್ಟ್ ಮಾರ್ಟಮನ್ನು ಮೂರ್ನಾಲ್ಕು ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿದಾರ. ಅವು ಒಂದು ಬಾರಿ ಪೋಸ್ಟ್ ಮಾರ್ಟಮ್ ಮಾಡೋಂಥ ಟೈಮಲ್ಲಿ ಅವರು ಏನೋ ಒಂದು ಕಡೆ ಷಡ್ಯಂತ್ರವನ್ನು ಮಾಡಿ ಅದ್ರ ಹಂಗೆ ಮುಚ್ಚಾಕ್ಬೇಕನ್ನಂಥ ಪ್ರಯತ್ನ ಕೂಡ ಮಾಡಿದಾರ. ಆ ಗುಂಡು ತೆಗಿಲಾರ್ದಂತೆ ಆ ಗುಂಡಿದ್ರಿಗ್ನ ಆಕಸ್ಮಿಕವಾಗಿ ಅವ್ರ ಮೇಲೆ ಹಾಕಬೋದನ್ನಂಥ ಪ್ರಯತ್ನ ಕೂಡ ಮಾಡಿದಾರ. ಅವ್ರೇನು ಮಾಡಿದಾರ, ಫಸ್ಟ್ ಟೈಮ್ ಪೋಸ್ಟ್ ಮಾರ್ಟಮ್ ಮಾಡಿದಂಥ ಟೈಮಲ್ಲಿ ಆ ಗುಂಡು ಸಿಕ್ಕಿಲ್ಲ. ಆ ಗುಂಡು ಸಿಗಲಾರ್ದಂಥ ಟೈಮಲ್ಲಿ ಅವ್ರದ್ರ ಹಂಗೆ ಹೋಗಿ ಅಂತ್ಯ ಸಂಸ್ಕಾರ, ದಾನ ಸಂಸ್ಕಾರ ಮಾಡ್ಬೇಕನ್ನಂಥ ಪ್ರಯತ್ನ ಮಾಡಿದಾರ.
ಅಷ್ಟೇ ಅಲ್ಲ ನೋಡಿ, ಅಲ್ಲಿ ಘಟನೆ ಮೇಲೆ ಕೆಲವು ಪೊಲೀಸ್ ಅಧಿಕಾರಿಗಳು ತಹಶೀಲ್ದಾರ್ಗೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿ ಅಂತ ಗಮನಕ್ಕೆ ತರ್ತಾರೆ, ಒನ್ ಫಾರ್ಟಿ ಫೋರ್ ಆದೇಶ ಹಾಕ್ತಾರೆ, ಆ ಆದ್ರೂ ಕೂಡ ಹಾಕಲ್ಲ ಅದನ್ನ. ಎಸ್ ಪಿನ ಅಮಾನತು ಮಾಡಿದ್ದಾರೆ, ಬೆಳಗ್ಗೆ ಚಾರ್ಜ್ ತಗೋಬೇಕು, ಜಸ್ಟ್ ಮಧ್ಯಾಹ್ನ ಬರೋ ಅಷ್ಟೊತ್ತಿಗೆ ಅವರು ಸಸ್ಪೆಂಡ್ ಮಾಡಿ ಬಿಸಾಕಿದ್ದಾರೆ. ಆದ್ರೆ I G, additional S P, D Y S ಪಿಗೆ ಯಾಕೆ ಆಕ್ಷನ್ ತಗೊಂಡಿಲ್ಲ, ಅವ್ರು ಏನ್ ಮಾಡಿದ್ರು ಅಲ್ಲಿ ಭದ್ರತೆಗೆ ಅನ್ನೋದನ್ನ ಫಸ್ಟ್ ರಿವೀಲ್ ಮಾಡಿ ಅಂತ ಹೇಳ್ತಿದ್ದಾರೆ. ಎಸ್ ಐ ಮತ್ತು ಇನ್ಸ್ಪೆಕ್ಟರ್ ಇದ್ದಾರಲ್ಲ ಅವ್ರ ಬಗ್ಗೆ ಹೇಳಿ ಅಂತ ಕುಮಾರಸ್ವಾಮಿ ಅವ್ರು ಹೇಳ್ತಾ ಇರೋದು. ಅಷ್ಟೇ ಅಲ್ಲ, ಅಡಿಷನಲ್ ಎಸ್ ಪಿಗೆ Bellary ಬ್ಯಾಕ್ ಗ್ರೌಂಡ್ ಬ್ಯಾಕ್ ಗ್ರೌಂಡ್ ತುಂಬಾ ಚೆನ್ನಾಗಿ ಗೊತ್ತಿದೆ, ಅವರನ್ನ ಯಾಕೆ ಇನ್ನೂ ಸಸ್ಪೆಂಡ್ ಮಾಡಿಲ್ಲ? ಲಾಠಿ ಚಾರ್ಜ್ ನಡೆಸದೆ ಇವ್ರಿಗೆಲ್ಲ ಪ್ರೊಟೆಕ್ಷನ್ ಕೊಟ್ಕೊಂಡು ರೆಡ್ಡಿ ಮನೆ ಮುಂದೆ, Janardhan Reddy ಮನೆ ಮುಂದೆ ಬಂದ್ರು ಏನೂ ಮಾಡದೆ, ಇನ್ಫ್ಯಾಕ್ಟ್ ಅವರೇ ಕರ್ಕೊಂಡು ಬಂದ್ರು ಅಂತ ಬಿಜೆಪಿ ಅವರು ಮುಗಿಬಿದ್ದಿರೋದು. ಯಾಕಂದ್ರೆ ಇಡೀ ಗುಂಪಲ್ಲಿ ಪೊಲೀಸರು ಕಾಣಿಸ್ತಿದ್ದಾರೆ, ಅವರು ಪ್ರೊಟೆಕ್ಷನ್ ನಲ್ಲೇ ಕರ್ಕೊಂಡು ಬಂದು ಇಲ್ಲ ಗಲಾಟೆ ಆಗಿದೆ ಪೊಲೀಸರ ಜೊತೆಗೆ ಅಂತ ಹೇಳ್ತಿದ್ದಾರಲ್ವಾ. ಸೊ ಒಂದೇ ಒಂದು ಲಾಠಿ ಚಾರ್ಜು ಕೂಡ ಅಲ್ಲಿ ಯಾಕಾಗಿಲ್ಲ? ಎಲ್ಲ ಹೊಸ ವರ್ಷದ ಮಟ್ಕ ದಂಧೆ ದುಡ್ಡು ವಸೂಲಿಲಿ ಕೂತಿದ್ರು ಅನ್ಸತ್ತೆ ಪಾಪ, ಅವ್ರ ಮೇಲೆ ಆಕ್ಷನ್ ಇಲ್ವಾ? ಹೊಸದಾಗಿ ಬಂದ ಎಸ್ ಪಿ ಆತ್ಮಹತ್ಯೆ ಮಾಡ್ಕೊಳ್ಳೋ ತನಕ ಹೋಗಿದ್ದು ಯಾಕೆ ಅಂತ ಈಗ ಬಿಜೆಪಿ ಮುಗಿಬಿದ್ದಿದೆ. ಕುಮಾರಸ್ವಾಮಿ ಅವರು ಹಲವಾರು ಪಾಯಿಂಟ್ಗಳನ್ನು ತೆಗೆದಿದ್ದಾರೆ. ರೆಡ್ಡಿ ಮನೆ ಮುಂದೆ ಹೋಗಿ, Janardhan Reddy ಮನೆ ಮುಂದೆ ಚೇರ್ ಹಾಕೊಂಡು ಕೂತಿದ್ದನ್ನ ನೀವು ಹೇಗ್ ಸಮರ್ಥನೆ ಮಾಡ್ಕೊಳ್ತೀರಿ ಅಂತ. ಇದರ ನಡುವೆ ಎಚ್ ಎಂ ರೇವಣ್ಣ ಸೇರಿದಂತೆ ಕಾಂಗ್ರೆಸ್ನ ಸತ್ಯಶೋಧನಾ ಸಮಿತಿಯಲ್ಲಿ ಭೇಟಿ ಕೊಟ್ಟಿದೆ. Janardhan Reddy ಕಡೆಯಿಂದನೇ ಇದು ಆಗಿದ್ದು, ಫಸ್ಟ್ ಶುರು ಆಗಿದ್ದಲ್ಲಿಂದಾನೇ ಫೋಟೋನೇ ಇರ್ಲಿಲ್ಲ ವಾಲ್ಮೀಕಿದು ಅಂತಾರೆ, ಅಲ್ಲೇ ಗೊತ್ತಾಗುತ್ತಲ್ಲ ಸುಳ್ಳು ಅಂತೆಲ್ಲ ಶುರು ಮಾಡ್ತಾರೆ ಅವರು ಕಾರ್ಯಕ್ರಮ. ವಾಲ್ಮೀಕಿ ಪ್ರತಿಮೆ ಸರ್ಕಾರಿ ಜಾಗದಲ್ಲಿ ಕೂರ್ಸೋದ್ ತಪ್ಪ ಅನ್ನೋ ರೀತಿಯಲ್ಲಿ. ಸರಿ, ಸರ್, ಸುಪ್ರೀಂ ಕೋರ್ಟ್ನ ಆದೇಶ ಏನಿದೆ, ಸರ್ಕಾರದ ಆದೇಶ ಏನಿದೆ, ಆ ಜಾಗದಲ್ಲಿ ರಸ್ತೆ ಅಥವಾ ಯಾವುದೇ ಸರ್ಕಲ್ ಅಲ್ಲಿ ಈ ಸತ್ಯಶೋಧನಾ ಸಮಿತಿಯ ಭಾಗವಾಗಿರೋರು ಯಾರು ಮಾತಾಡ್ತಿಲ್ಲ. ಆ ಕಾರ್ಯಕ್ರಮವೇ ಅನಧಿಕೃತ, ಪಾಲಿಕೆಯ ಪರ್ಮಿಷನ್ ಇರ್ಲಿಲ್ಲ, ಸರ್ಕಾರದ ಪರ್ಮಿಷನ್ನೇ ಇಲ್ಲದ ಕಾರ್ಯಕ್ರಮವನ್ನ ಹೆಂಗ್ ಮಾಡೋಕ್ ಹೊರಟಿದ್ರು. ಮತ್ತೆ ಬ್ಯಾನರ್ ಕಟ್ಟೋಕೆ ಇವ್ರಿಗೆ ಪರ್ಮಿಷನ್ನೇ ಇಲ್ಲದೆ ಅನಧಿಕೃತವಾಗಿ ಆಗಿ ಈ ಕಾರ್ಯಕ್ರಮ ನಡೆಸೋದಿಕ್ಕೆ ಹೋಗಿ ಆದ ಅನಾಹುತ ಇದು, ಜೀವ ಹೋಗಿದೆ ಅನ್ನೋದ್ರ ಬಗ್ಗೆ ಯಾವ ಸತ್ಯಶೋಧನಾ ಸಮಿತಿಯವರು ಮಾತಾಡ್ತಿಲ್ಲ. ಇಷ್ಟೆಲ್ಲ ಬಂದು ನಿಂತಿದೆ. ಸರಿ, Janardhan Reddy ಕಡೆಯವರು ದೊಣ್ಣೆ ಹಿಡ್ಕೊಂಡಿದ್ರು, Bharath Reddy ಕಡೆಯವರು ದೊಣ್ಣೆ ಹಿಡ್ಕೊಂಡಿದ್ರು, ಎರಡು ವಿಡಿಯೋ ವೈರಲ್ ಆಗಿದೆ. ಈಗ ಜನಾರ್ದನ್ ರೆಡ್ಡಿಯೇ ದೊಣ್ಣೆ ಹಿಡ್ಕೊಂಡು ಹೋಗ್ತಿರೋ ವಿಡಿಯೋ ಕೂಡ ವೈರಲ್ ಆಗಿದೆ. ಇಬ್ಬರ ಮೇಲೂ ಆಕ್ಷನ್ ತಗೊಳ್ಳಿ.
ಯಾರಾದ್ರೂ Janardhan Reddy ಅವ್ರನ್ನ ರಕ್ಷಿಸಿ ಅಂತ ಕೇಳ್ತಿದ್ದಾರ ಇಲ್ಲಿ? ರಾಜಶೇಖರ್ ಅನ್ನೋ ವ್ಯಕ್ತಿಯ ದೇಹಕ್ಕೆ ಗುಂಡು ಹೋಗಿ ಜೀವಾನೇ ಹೋದ್ರು ಕಾರಣ ಆದವ್ರನ್ನ ಯಾಕೆ ಬಂಧಿಸಿಲ್ಲ ಅಂತ ಕೇಳ್ತಿರೋದು. Janardhan ರೆಡ್ಡಿನೂ ಗಲಾಟೆ ಮಾಡಿದ್ದಾರೆ ಅಂದ್ರೆ ಅವ್ರನ್ನೂ ಬಂಧಿಸಿ. Janardhan Reddy ಹೇಳ್ತಿರೋದೇನು, ನನ್ನ ಮನೆ ಮುಂದೆ ಗುಂಪು ಕಟ್ಕೊಂಡು ಜೀವ ತೆಗಿಯೋಕೆ ಬಂದ್ರೆ ನಾನು ಕೈ ಕೊಟ್ಟು ಕೈ ಕಟ್ಕೊಂಡು ಕೂತ್ಕೊಳ್ಳ ಅಂತ ಅವ್ರ ಸಮರ್ಥನೆ. ಸರಿ, ಅವರು ಗಲಾಟೆ ಮಾಡಿದ್ದಾರೆ ಅಂದ್ರೆ ಅವ್ರ ಮೇಲೂ ಆಕ್ಷನ್ ಆಗ್ಲಿ. ಕೊಲೆಗೆ ಕಾರಣ ಆದ ಮತ್ತು ಈ ಕಾರ್ಯಕ್ರಮಕ್ಕೆ ಪರ್ಮಿಷನ್ನೇ ಇಲ್ಲದೆ ನಡೆಸೋದಿಕ್ಕೆ ಮುಂದಾಗಿ ಇಷ್ಟು ದೊಡ್ಡ ಅನಾಹುತಕ್ಕೆ ಕಾರಣ ಆದ ಸಂಘಟಕರೂ ಸೇರಿದಂತೆ ಅಲ್ಲಿ ಅಹಿತಕರ ಘಟನೆ ಹಿಂದೆ ಇರೋರನ್ನ ಬಂಧಿಸಿ ಅದನ್ನು ಮಾಡಿ ಅಂತ ಹೇಳ್ತಿರೋದು ಸರ್ಕಾರಕ್ಕೆ ಆಕ್ರೋಶ ಸಿಡಿದಿರೋದೀಗ. ಸೊ ಪೋಸ್ಟ್ ಮಾರ್ಟಮ್ ಅಲ್ಲೂ ಗೋಲ್ಮಾಲ್ ಆಗಿರೋ ಬಗ್ಗೆ ದಾಖಲೆ ಬಿಡ್ತಿದೆ ಈಗ ಬಿಜೆಪಿ. ನೋಡ್ಬೇಕು ಇದು ಯಾವ ರೂಪಕ್ಕೆ ಹೋಗುತ್ತೆ ಅಂತ. ಕೇಂದ್ರ ಸರ್ಕಾರಕ್ಕೆ ಸಂಪೂರ್ಣ ಮಾಹಿತಿ ಕೊಡೋದಕ್ಕೆ ಮುಂದಾಗ್ತಿರೋದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.